ಬಂಧುಗಳೇ, ನಾನೀಗ ತಿರುವನಂತಪುರದಿಂದ ಬರುವ ರೈಲು ಗಾಡಿಯಲ್ಲಿದ್ದೇನೆ. ಕಾಸರಗೋಡು ಹೋಗುವ ಗಾಡಿ ಇದು. ಹಲವು ಕನ್ನಡದ ಹಲವು ಮಹನೀಯರಿದ್ದಾರೆ. ಮುಖ್ಯವಾಗಿ ತಿರುವನಂತಪುರದಲ್ಲಿ ಕಳೆದ 2 ವರ್ಷಗಳಿಂದ ಕನ್ನಡದ ಕಾರ್ಯಕ್ರಮವನ್ನು ಮಾಡುತ್ತಿರುವಂತಹ ಒಂದಷ್ಟು kannada ಪ್ರೇಮಿಗಳು ಈ ಪ್ರಯಾಣದಲ್ಲಿ ಕಾಣ್ತಾ ಇದ್ದಾರೆ. ಇದರಲ್ಲಿ ಕಾಸರಗೋಡಿನ kannada ಪತ್ರಕರ್ತರ ಸಂಘದ ಅಧ್ಯಕ್ಷರಿದ್ದಾರೆ, ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದ AR ಸುಬ್ಬಯ್ಯಕಟ್ಟೆಯವರಿದ್ದಾರೆ. ಅದೇ ರೀತಿಯಲ್ಲಿ kannada ಪತ್ರಕರ್ತರಾದಂತಹ ಶ್ರೀ ಗಂಗಾಧರ ತೆಕ್ಕೆಮೂಲೆ, ಅದೇ ರೀತಿ ಗಡಿನಾಡ ಸಾಹಿತ್ಯ ಸಂಸ್ಕೃತಿ ಅಕಾಡೆಮಿಯ ಚೆನ್ನಿಯಪ್ಪ ನಾಯಕರು ಇದ್ದಾರೆ, ಪತ್ರಕರ್ತರು ಪುರುಷೋತ್ತಮ ಪೆರ್ಲಾ ಇದ್ದಾರೆ. ಅದೇ ರೀತಿ ZA Kayyar Paivalike ಗ್ರಾಮ ಪಂಚಾಯತಿನ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಅಕಾಡೆಮಿಯ ಕೋಶಾಧಿಕಾರಿ ಮುಂತಾದವರು ಈ ಯಾತ್ರೆಯಲ್ಲಿದ್ದಾರೆ. ಕಳೆದ ಹಲವು ವರ್ಷಗಳಿಂದ ಕಾಸರಗೋಡಿನ kannada ಕಾರ್ಯಕ್ರಮವನ್ನು ತಿರುವನಂತಪುರದಲ್ಲಿ ಹೋಗಿ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತು ಇವರು ನಮ್ಮ ಜೊತೆಯಲ್ಲಿ ಸಿಕ್ಕಿದ್ದೊಂದು ಭಾಗ್ಯ ಅಂತ. ಯಾಕೆಂದರೆ ಈ ಕಾಸರಗೋಡಲ್ಲಿ ನಡೆಯುವಂಥ ಕಾರ್ಯಕ್ರಮವನ್ನು ಇವರು ಯಾಕೆ ತಿರುವನಂತಪುರದಲ್ಲಿ ಮಾಡ್ತಾರೆ ಎಂಬುದು ಒಂದು ಕೇಳಲಿಕ್ಕೆ ಒಂದು ಒಳ್ಳೆಯ ಸಮಯ ಬಂದಿದೆ ಅಂತ ನಾನು ಇಚ್ಛೆ ಪಡ್ತಾ ಇದ್ದೇನೆ. ನಿರೂಪಕರು, ಪತ್ರಕರ್ತರು, ಅದೇ ರೀತಿ ಹಲವು ಪುಸ್ತಕಗಳನ್ನು ಬರೆದಂತಹ ರವಿ ನಾಯ್ಕಪ್ಪು ಅವರಲ್ಲೇ ಕೇಳುವ. ರವಿ, ನಮಸ್ಕಾರ.
ನಮಸ್ತೆ.
ದೂರ ಹೋಗಿದ್ದೀರಿ?
ನಾವು ತಿರುವನಂತಪುರ ಹೋಗಿ ಈಗ ಕಾಸರಗೋಡು ರಿಟರ್ನ್ ನಮ್ಮ ಊರಿಗೆ ಬರ್ತಾ ಇದ್ದೀವಿ.
ಬರ್ತಾ ಇದ್ದೀರಾ? ಏನು ತಿರುವನಂತಪುರ? ನಾನು ಅದೇ ಹೇಳ್ತಿದ್ರೆ, ವಿಶೇಷವಾಗಿ ಕಳೆದ 2 ಸಲ ನೀವು ತಿರುವನಂತಪುರದಲ್ಲಿ ಕಾರ್ಯಕ್ರಮ ಮಾಡಿದ್ದೀರಿ.
ತಿರುವನಂತಪುರದಲ್ಲಿ
ನಿಮ್ಮ ಈ ತಂಡವನ್ನು ಕಾಣುವಾಗ ನಮಗೆ ಇನ್ನೊಂದು ಕಾರ್ಯಕ್ರಮ ಆಯೋಜಿಸುವ ಒಂದು ಮನಸ್ಸಿಗೆ ಹೋಗಿದ್ದೀರಾ ಅಂತ ಅನಿಸ್ತಾ ಇದೆ. ಎಂತ ಹೇಳ್ತೀರಿ?
ನಿಜಕ್ಕೂ ತಿರುವನಂತಪುರದಲ್ಲಿ ಕಳೆದ 2 ವರ್ಷಗಳಲ್ಲಿ 2 ವರ್ಷ ನಾವು ತಿರುವನಂತಪುರದಲ್ಲಿ ಕನ್ನಡದ ಒಂದು ಕಲರವ, kannada ಉತ್ಸವ ಮಾಡಿದ್ದೇವೆ.
ಅದಕ್ಕೆ ತಿರುವನಂತಪುರದಲ್ಲಿ kannada ಕಾರ್ಯಕ್ರಮ
ಅನಂತಪುರಿ ಉತ್ಸವ ಎನ್ನುವಂಥದ್ದು. ಆದರೆ ಈ ಬಾರಿ ನಾವು ಸ್ವಲ್ಪ ವ್ಯತ್ಯಸ್ತವಾಗಿ, ಒಂದು ವಿಭಿನ್ನವಾಗಿ ಚಿಂತನೆಯನ್ನು ಮಾಡಿಕೊಂಡು ನಾವು ಇತರ ಭಾಷೆಗಳು, ನಮಗೆ ಭಾಷಾ ದ್ವೇಷ ಇಲ್ಲ, kannada ನಮ್ಮ ಹೆತ್ತಮ್ಮ, ಉಳಿದ ಭಾಷೆ ನಮ್ಮ ಸಾಕುತಾಯಿ ಅನ್ನುವ ರೀತಿಯಲ್ಲಿ ಇತರ ಭಾಷೆಗಳು ಅಂದರೆ ಕೇರಳದ ಮುಖ್ಯವಾದಂಥ ಮಲಯಾಳ ಭಾಷಿಗರನ್ನು ಒಟ್ಟಿಗೆ ಸೇರಿಸಿಕೊಂಡು ಒಂದು ಕೇರಳ ಕನ್ನಡದ ಒಂದು ಕೊಲಾಬ್ರೇಷನ್ ಅಂತ ನಾವು ಹೇಳ್ಬೋದು, ಅಥವಾ ಮಲಯಾಳ kannada ಸಾಂಸ್ಕೃತಿಕ ಉತ್ಸವ ಎನ್ನುವಂಥ ರೀತಿಯಲ್ಲಿ ಒಂದು ದೊಡ್ಡ ಉದ್ದೇಶವನ್ನು ಇಟ್ಟುಕೊಂಡು ಮಾಡಲಿಕ್ಕೆ ಹೊರಟಿದ್ದೇವೆ.
ತಿರುವನಂತಪುರದಲ್ಲಿ ಯಾಕೆ ಹೋಗಿ ಮಾಡ್ತೀರಿ?
ಅಲ್ಲ, ಅದು ಒಂದು ಒಳ್ಳೆಯ ಪ್ರಶ್ನೆ ನಿಮ್ಮದು. ಅಂದರೆ ಕಾಸರಗೋಡಿನ ಕನ್ನಡಿಗರು ಕಾಸರಗೋಡಲ್ಲಿ kannada ಕಾರ್ಯಕ್ರಮ ಮಾಡಬೇಕು ಅಂತ. ಕಾಸರಗೋಡಲ್ಲಿ kannada ಕಾರ್ಯಕ್ರಮ ಮಾಡ್ತೇವೆ.
ಅಲ್ಲ, ಹಾಗೆಲ್ಲ ನಾವು ಕೇಳ್ತಾ ಇರೋದು ಯಾಕೆ ಗೊತ್ತುಂಟಾ?
ಕಾಸರಗೋಡಲ್ಲಿ
ಈಗ ನೀವು ತಿರುವನಂತಪುರದ ರಾಜಧಾನಿಯಲ್ಲಿ ಕಾರ್ಯಕ್ರಮ ಮಾಡ್ತೀರಿ, ಕಳೆದ 2 ವರ್ಷಗಳಿಂದ ನಿರಂತರ ಮಾಡ್ತಾ ಬಂದಿದ್ದೀರಿ. ಆದರೆ ಅಲ್ಲಿ ಕನ್ನಡಿಗರು ಇದ್ದಾರಾ ಎಂಬುದು ನಮ್ಮೊಂದು ಕ್ವಶನ್. ಯಾಕೆಂದ್ರೆ
ನಾನು ಅದನ್ನೇ ಹೇಳ್ತಾ ಇರೋದು.
ಕಾಸರಗೋಡಿನಲ್ಲಿ ಕಾಸರಗೋಡಿನ ಕನ್ನಡಿಗರು ತಿರುವನಂತಪುರದಲ್ಲಿ ಮಲಯಾಳ ಮಣ್ಣಿನಲ್ಲಿ ಯಾಕೆ ಮಾಡ್ತಾರೆ ಅಂತ ಹೇಳುವಂಥದ್ದು ನಿಮ್ಮ ಪ್ರಶ್ನೆ.
ಹೌದು,
ನಾನು ಅದಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡುವಂಥದ್ದು, ನಮ್ಮ ಇರುವಿಕೆಯನ್ನು ನಾವು ಎಲ್ಲಿ ಗುರುತಿಸಬೇಕು ಅಂತ ಹೇಳುವಂಥದ್ದು ಮುಖ್ಯ. ನಾವು ಕಾಸರಗೋಡಿನಲ್ಲಿ ಮಾಡಬೇಕು, ಬೇಡ ಅಂತಲ್ಲ. ಕಾಸರಗೋಡು, ನಾವು ಕಾಸರಗೋಡಿನ ಕನ್ನಡಿಗರು, ಕಾಸರಗೋಡಿನಲ್ಲಿ ಕನ್ನಡಿಗರನ್ನು ಒಟ್ಟಿಗೆ ಸೇರಿಸಬೇಕು, ಎಲ್ಲ ಸರಿ. ನಮ್ಮ ಇರುವಿಕೆ ಎಲ್ಲೆಲ್ಲ ಅಗತ್ಯ ಉಂಟು ಅಲ್ಲಿ ಗುರುತಿಸಬೇಕು. ನಾವು ಭೌಗೋಳಿಕವಾಗಿ ಕೇರಳದಲ್ಲಿದ್ದೇವೆ, ನಾವು ಸಾಂಸ್ಕೃತಿಕವಾಗಿ ಕರ್ನಾಟಕದೊಂದಿಗಿದ್ದೇವೆ. ಆಗ ಕಾಸರಗೋಡಿನ ಕನ್ನಡಿಗರ ಇರುವಿಕೆಯನ್ನು ಕರ್ನಾಟಕದ ರಾಜಧಾನಿಯಲ್ಲಿ ಗುರುತಿಸಬೇಕು. ಬೆಂಗಳೂರಿನಲ್ಲಿ ನಾವು ಕಾಸರಗೋಡಿನ ಕನ್ನಡಿಗರು kannada ಡಿಂಡಿಮವನ್ನು ಬಾರಿಸಬೇಕು. ಅದೇ ರೀತಿ ಕೇರಳದ ರಾಜಧಾನಿಯಲ್ಲಿ ತಿಳಿಸಬೇಕು. ನಾವು ಕೇವಲ ಕಾಸರಗೋಡಿನಲ್ಲಿ ಮಾತ್ರ ಕಾರ್ಯಕ್ರಮ ನಡೆಸುವುದರಿಂದ ನಮ್ಮ ಒಂದು ದಿನದ ಒಂದು ಕಾರ್ಯಕ್ರಮ ಅಂತಲ್ಲದೆ ಅದಕ್ಕಿಂತ ಮೇಲಿನದ್ದೇನು ಅಂತ. ಆದರೆ ನಾವು 2 ವರ್ಷಗಳು ತಿರುವನಂತಪುರದಲ್ಲಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು, ತಿರುವನಂತಪುರದಲ್ಲಿ ಮಂತ್ರಿ ಮಹೋದಯರನ್ನು ಕರೆಸಿ ಅಥವಾ ತಿರುವನಂತಪುರದಲ್ಲಿ ಮುಖ್ಯಮಂತ್ರಿಯನ್ನು ಕೂಡ ಭೇಟಿಯಾಗಲಿಕ್ಕೆ ನಮಗೆ ಆಗಿದೆ. ಆ ದಿನಗಳಲ್ಲಿ ಅನೇಕ ಕನ್ನಡಿಗರ ಅನೇಕ ಸಮಸ್ಯೆಗಳನ್ನು ಹೇಳಲಿಕ್ಕಾಗಿದೆ. ಅನೇಕ ಸಮಸ್ಯೆಗಳಿಗೆ ಪರಿಹಾರ ಈಗಾಗಲೇ ಕಾರ್ಯಗತ ರೂಪದಲ್ಲಿದೆ. ಕೆಲವಾರು ಸಮಸ್ಯೆ ಪರಿಹಾರವಾಗಿದೆ. ಮುಂದೆ ಕೂಡ ಕನ್ನಡಿಗರ ಸಮಸ್ಯೆ ಏನುಂಟು, ಒಂದು ಕೇವಲ ಸಮಸ್ಯೆಯನ್ನು ಹೇಳುವವರಲ್ಲ ನಾವು. ನಾವು ಇಷ್ಟು ನಮ್ಮ ಸಾಮರ್ಥ್ಯ ಏನುಂಟು ಅದನ್ನು ಗುರುತಿಸಬೇಕಾದ ಕಡೆಗಳಲ್ಲಿ ನಾವು ಕಾರ್ಯಕ್ರಮ ಮಾಡಬೇಕು. ಅದರಲ್ಲಿ ವಿಶೇಷ ಏನು ಅಂತ ಹೇಳಿದರೆ, ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿ ಅಂತ ಹೇಳುವಂಥ ನಮ್ಮ ಕಾಸರಗೋಡಿನ ಸಂಘಟನೆ ಕಾಸರಗೋಡಿನಲ್ಲಿ ಮಾತ್ರ ಅಲ್ಲ, ಈಗಾಗಲೇ ಬೆಂಗಳೂರಿನಲ್ಲಿ ಆಗಲಿ, ಬೊಂಬೈಯಲ್ಲಿ ಆಗಲಿ, ದೇಶದ ರಾಜಧಾನಿ ದೆಹಲಿಯಲ್ಲಿ, ಸಾಗರ ದಾಟಿ ದುಬೈಯಲ್ಲಿ, ಈಗ ಮಸ್ಕತ್ತಿನಲ್ಲಿ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದೇವೆ. ಈ ರೀತಿಯಲ್ಲಿ ನಾವು ದೇಶದಾದ್ಯಂತ ಕಾಸರಗೋಡಿನ ಕನ್ನಡಿಗರ ಇರುವಿಕೆಯನ್ನು, ಅವರ ಸಾಮರ್ಥ್ಯವನ್ನು, ಅವರ ಸುಪ್ತ ಪ್ರತಿಭೆಯನ್ನು, ಅದೇ ರೀತಿ ಅದರೊಟ್ಟಿಗೆ ಅವರ ಸಮಸ್ಯೆಗಳನ್ನು ತೋಡಿಕೊಂಡು ಅಥವಾ ಅವರ ಉಳಿದ ವಿಷಯಗಳನ್ನು, ಅವರ ಇಷ್ಟು ಮಂದಿ ಕನ್ನಡಿಗರಿದ್ದಾರೆ, ಈ ರೀತಿಯಲ್ಲೆಲ್ಲ ಕಾರ್ಯಕ್ರಮ ಮಾಡ್ತಾರೆ ಎನ್ನುವುದನ್ನು ನಮ್ಮ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನು ಬಿಂಬಿಸುವಂಥ ಕಾರ್ಯಕ್ರಮವನ್ನು ಮಾಡ್ತೇವೆ. ಅದರಲ್ಲಿ ಮುಖ್ಯವಾಗಿ ಕೇರಳದ ರಾಜಧಾನಿಯಲ್ಲಿ ನಾವು ಮಾಡಿದರೆ ಮಾತ್ರ ಏನಾದರೂ ನಾಳೆಗೆ ನಮಗೆ ಕೇರಳದ ಆಡಳಿತ ವರ್ಗ ಇರುವಂಥದ್ದು ತಿರುವನಂತಪುರದಲ್ಲಿ.
ಕಾರ್ಯಕ್ರಮ ಯಶಸ್ವಿ ಆಗಲು ಪ್ರೇಕ್ಷಕರು ಬೇಕೇ ಬೇಕು. ಅದು ಆ ದೃಷ್ಟಿಯಿಂದ ಕೇಳ್ತಾ ಇದ್ದೇನೆ, ಎಲ್ಲಿಂದ ನಿಮಗೆ ತಿರುವನಂತಪುರದಲ್ಲಿ ಪ್ರೇಕ್ಷಕರಿದ್ದಾರೆ?
ಕನ್ನಡಿಗರು ದೇಶದಾದ್ಯಂತ ಇದ್ದಾರೆ, ವಿಶ್ವದಾದ್ಯಂತ ಇದ್ದಾರೆ. ಕೆಲವೊಮ್ಮೆ ಹೇಳಲಿಕ್ಕುಂಟು, ಚಂದ್ರಲೋಕದಲ್ಲಿ ಹೋದರೂ ಅಲ್ಲಿ ಒಬ್ಬ ಕನ್ನಡಿಗ ಇದ್ದಾನೆ ಅಂತ. ನಾವು ತಿರುವನಂತಪುರಕ್ಕೆ ಹೋದಾಗ ನೋಡಿದರೆ ತಿರುವನಂತಪುರದಲ್ಲಿ kannada ಸಂಘ ಉಂಟು, ಅನೇಕ ಕನ್ನಡಿಗರಿದ್ದಾರೆ. ಅನೇಕ ದೇವಾಲಯಗಳಲ್ಲಿ ಇವತ್ತು ಪೂಜೆ ಮಾಡುವ ಅರ್ಚಕರು ಕೂಡ ಕನ್ನಡಿಗರಾಗಿದ್ದಾರೆ. ಆ ನಿಟ್ಟಿನಲ್ಲಿ ನಮಗೆ ಅನೇಕ ರೀತಿಯಲ್ಲಿ ಪ್ರೋತ್ಸಾಹ ಬಂದಿದೆ, ಅನೇಕ ಸಂಘಟನೆಗಳುಂಟು. ಇದು ಯಾವುದನ್ನು ನಾವು ನಾವು ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡೋದಿಲ್ಲ. ನಾವು ಕೇವಲ ಕಾಸರಗೋಡಿನ ವೃತ್ತದೊಳಗೆ ನಾವು ನಿಂತುಕೊಂಡು ಇದೇ ಕನ್ನಡದ ಸೇವೆ, ಇದೇ ನಮ್ಮ ಹೋರಾಟ ಅಂತ ಹೇಳುವಂಥ ಪರಿಸ್ಥಿತಿ ಉಂಟು. ಅದಲ್ಲ, ಅದಕ್ಕಿಂತ ಆಚೆಗೆ ನಮ್ಮ ಕಾಸರಗೋಡಿನ ಕನ್ನಡಿಗರೇ ಅಲ್ಲಲ್ಲಿ ಪಸರಿಸಿದ್ದಾರೆ. ಅವರನ್ನೆಲ್ಲ ಸೇರಿಸಬೇಕು, ಅವರನ್ನ ಈ ಕಾರ್ಯ, ಅವರ ಸುಪ್ತ ಪ್ರತಿಭೆಯನ್ನು ಹೊರಗೆ ತರಬೇಕು, ಅವರ ಸಾಮರ್ಥ್ಯವನ್ನು ಹೊರಗೆ ತರಬೇಕು. ಅದೇ ರೀತಿ ನಮ್ಮ ಕಾಸರಗೋಡಿನ ಕನ್ನಡಿಗರ ಸಾಮರ್ಥ್ಯವನ್ನು, ಕಾಸರಗೋಡಿನ ಕನ್ನಡಿಗರ ಶಕ್ತಿಯನ್ನು ಬಿಂಬಿಸಬೇಕು ಅಂತ ಇದ್ರೆ ನಾವು ಹೊರಗೆ ಯಾವಾಗಲೂ ಒಬ್ಬ ಮನುಷ್ಯನ ಮಾನಸಿಕ ಬೆಳವಣಿಗೆ ಆಗೋದು ಕೂಡ ಮನುಷ್ಯ ಹೊರಗೆ ಹೋದಾಗೆ ವಿಕಾಸ ಆಗ್ತದೆ ಅಂತ. ಆ ರೀತಿಯಲ್ಲಿ ನಾವು ಹೊರಗಡೆ ಹೋದ್ರೆ, ಈಗ ತಿರುವನಂತಪುರ ಇರಲಿ, ನೀವು ಹೇಳಿದ ರೀತಿಯಲ್ಲಿ ಎರ್ನಾಕುಳಂನಲ್ಲಿರಲಿ, ಕೇರಳದ ಇತರ ಭಾಗಗಳಲ್ಲಿರಲಿ, ಮಲಯಾಳಿ ಮಣ್ಣು ಅಂತ ಹೇಳುವುದ್ರ ಅಲ್ಲೆಲ್ಲ kannada ಸಂಘಗಳು ಬಹಳ ಒಳ್ಳೆ ರೀತಿಯಲ್ಲಿ, ನಾನು ತಿಳಿದ ಮಟ್ಟಿಗೆ ಎರ್ನಾಕುಳಂನಲ್ಲಿ kannada ಸಂಘ ಒಂದು ಒಳ್ಳೆ ಸುಸಜ್ಜಿತವಾದಂಥ ಕಟ್ಟಡ, ಒಂದು ದೊಡ್ಡ ರೀತಿಯಲ್ಲಿ ಸಂಘಟನೆ ಕಾರ್ಯಪ್ರವೃತ್ತವಾಗಿದೆ.
ಈಗ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲು ಪ್ರೇಕ್ಷಕ ವರ್ಗ ಬೇಕು ಅಂತ ಹೇಳಿದ್ದಕ್ಕೆ ನೀವು ಒಂದು ಒಳ್ಳೆಯ ಉತ್ತಮ ಉದಾಹರಣೆಯನ್ನು ಹೇಳಿದಿರಿ. ಆದರೆ ಇನ್ನೊಂದು ವಿಷಯ, ಒಂದಷ್ಟು ಸಂಪನ್ಮೂಲಗಳು ಬೇಕು ಅಂದರೆ ಒಳ್ಳೆ ಖರ್ಚು ವೆಚ್ಚಗಳು ನಡೀತದೆ. ಈ ಖರ್ಚು ವೆಚ್ಚಗಳನ್ನು ಹೇಗೆ ಕಂಡುಕೊಳ್ತೀರಿ ನೀವು? ಒಂದು ಕಾರ್ಯಕ್ರಮ ಯಶಸ್ವಿ ಆಗಲು ಅಲ್ಲಿ ಈಗ ನಿಮಗೆ ಊಟ ಇರ್ಬೋದು, ಉಪಚಾರ ಇರ್ಬೋದು, ಅಥವಾ ಬಂದ ವ್ಯಕ್ತಿಗಳಿಗೆ ಅದನ್ನು ಹೇಗೆ ಭರಿಸ್ತೀರಿ? ಯಾವ ದೃಷ್ಟಿಯಲ್ಲಿ ನಿಮಗೆ ಯಾರು ಸಹಕಾರ ಕೊಡ್ತಾರೆ?
ನೋಡಿ, ಒಂದು ಕಾರ್ಯಕ್ರಮ ಮಾಡುವುದು ಅಂತ ಹೇಳಿದ್ರೆ ಅದರ ಆರ್ಗನೈಸಿಂಗ್, ಅದರ ಸಂಘಟನೆ ಮುಖ್ಯ ಅಂತ. ಆರ್ಥಿಕ ಸಂಪನ್ಮೂಲ ಅತಿ ಅಗತ್ಯ. ಆದರೆ ಕನ್ನಡದ ಈ ರೀತಿಯ ಕಾರ್ಯಕ್ರಮಕ್ಕೆ ನಮಗೆ ಇದುವರೆಗೆ ಕಷ್ಟ ಬರಲಿಲ್ಲ. ಅನೇಕ ದಾನಿಗಳಿದ್ದಾರೆ, ಅನೇಕ kannada ಪರ ಸಂಘ ಸಂಸ್ಥೆಗಳುಂಟು. ಅದೇ ರೀತಿ ವಿವಿಧ ಕರ್ನಾಟಕದ ವಿವಿಧ ಸಂಸ್ಥೆಗಳು ನಮ್ಮೊಂದಿಗೆ ಕೈ ಜೋಡಿಸ್ತಾ ಇದೆ. ಒಳ್ಳೆಯ ರೀತಿಯಲ್ಲಿ ದಾನಿಗಳು ನಮಗೆ ರಾಜಧಾನಿಯಲ್ಲಿ ಮಾಡೋದಿರಲಿ, ಕಾಸರಗೋಡಿನಲ್ಲಿ ಮಾಡೋದಿರಲಿ, ಕನ್ನಡದ ಕಾರ್ಯಕ್ರಮಗಳಿಗೆ ಸಹಕರಿಸುವ ಅನೇಕ ಸಂಘಟನೆಗಳು, ಅನೇಕ ದಾನಿಗಳು ಇದ್ದಾರೆ. ಅದನ್ನ ಸದುಪಯೋಗಿಸಿಕೊಂಡು ಮಾಡಬಹುದು ಅಂತ ಹೇಳುವಂತ ನಿರೀಕ್ಷೆ ನಮ್ಮಲ್ಲಿದೆ.
ನೀವು ಕಾಸರಗೋಡಲ್ಲಿ ನಿರಂತರ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀರಿ ಅಂತ ನೀವು ಹೇಳಿದಿರಿ. ಈಗ ತಿರುವನಂತಪುರದಲ್ಲಿ ಮಾಡ್ತಾ ಇದ್ದೀರಿ ಅಂತ ಹೇಳಿದಿರಿ. ಕಾಸರಗೋಡು ಕೇರಳದಲ್ಲಿ ಬೇರೆ ಎಲ್ಲಿ ಕಾರ್ಯಕ್ರಮ ಮಾಡಿದ್ದೀರಿ ನೀವು ತಿರುವನಂತಪುರ ಅಲ್ಲದೆ ಬೇರೆ?
ಕಳೆದ 2 ವರ್ಷಗಳಿಂದ ಎರ್ನಾಕುಲಂನಲ್ಲಿ ನಾವು kannada ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಕರ್ನಾಟಕದ ಮಂಗಳೂರು, ನಮ್ಮ ಹತ್ತಿರದ ಮಂಗಳೂರು, ಬೆಂಗಳೂರಿನಲ್ಲಿ ಅನೇಕ kannada ಕಲರವಗಳನ್ನು ಬೆಂಗಳೂರಿನ ಅನೇಕ ಸಂಘ ಸಂಸ್ಥೆಗಳೊಂದಿಗೆ ಸೇರಿಕೊಂಡು ಮಾಡಿದ್ದೇವೆ. ಗೋವಾದಲ್ಲಿ kannada ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಮುಂಬೈ ಮಹಾನಗರಿಯಲ್ಲಿ ಒಳ್ಳೆ ರೀತಿಯಲ್ಲಿ ಅನೇಕ kannada ಉತ್ಸವಗಳನ್ನು ಮಾಡಿದ್ದೇವೆ. ಕನ್ನಡಿಗರಿರುವಲ್ಲಿ ಅವರ ಉಸಿರಿರುವ ತನಕ ಅಲ್ಲಿ kannada ಮೊಳಗಬೇಕು ಅಂತ ಹೇಳುವಂತ ಉದ್ದೇಶ. ಕನ್ನಡಿಗರು ಎಲ್ಲೆಲ್ಲ ಇದ್ದಾರೆ ಅಲ್ಲೆಲ್ಲ kannada ಇನ್ನೂ ಪಸರಿಸಬೇಕು, ಆ kannada ಸಂಸ್ಕೃತಿ ನೆಲೆ ಆಗಬೇಕು. ನಮ್ಮ ಮುಂದಿನ ಜನಾಂಗ ಕೂಡ ಕನ್ನಡವನ್ನ, kannada ಸಾಹಿತ್ಯವನ್ನ, kannada ಭಾಷೆಯನ್ನ, kannada ಸಂಸ್ಕೃತಿಯನ್ನ ಮರೆಯಬಾರ್ದು. ಆ ರೀತಿಯಲ್ಲಿ ಕುಸಿಯುತ್ತಿರುವ ಕಲೆಗಳನ್ನ ಉಳಿಸಿ ಬೆಳೆಸಬೇಕು. ಇದು ನಮ್ಮ ದೊಡ್ಡ ಉದ್ದೇಶ. ಆ ನಿಟ್ಟಿನಲ್ಲಿ ತಿರುವನಂತಪುರ ಸಹಿತ ಕೇರಳದ ಎಲ್ಲ ತೆಂಕಣ ಜಿಲ್ಲೆಗಳಲ್ಲಿ ಕನ್ನಡಿಗರಿದ್ದಾರೆ. ಎಲ್ಲರನ್ನು ಕ್ರೋಢೀಕರಿಸಿಕೊಂಡು ಒಂದೇ ಛತ್ರಿಯಡಿಯಲ್ಲಿ ಸೇರಿಸಬೇಕು ಅಂತ ಹೇಳುವಂತ ಉದ್ದೇಶ ನಮ್ಮದು.
ಈಗ ನೀವು ಈಗ ಮುಂದಿನ ಕಾರ್ಯಕ್ರಮ ಯಾವಾಗ?
ನೋಡಿ, ಆಗಸ್ಟ್ 23ಕ್ಕೆ ತಿರುವನಂತಪುರದಲ್ಲಿ ನಮ್ಮ ಕೇರಳ ಕರ್ನಾಟಕ ಒಂದು ಕಲ್ಚರಲ್ ಫೆಸ್ಟ್ ಅಂತ ಹೇಳುವಂತ ಒಂದು ದೊಡ್ಡ ರೀತಿಯ ಕಾರ್ಯಕ್ರಮ. ಅದು ಈಗಾಗಲೇ ಈ ದಿನ ಬೆಳಿಗ್ಗೆ ನಾವು ಚೌಕೌಟ್ ಮಾಡಿ ಬಂದಿದ್ದೇವೆ. ಅಂದ್ರೆ ಆ ಕಾರ್ಯಕ್ರಮ ಅಂತ ಹೇಳುವಂಥದ್ದು ಒಂದು ನಮ್ಮ ಇದುವರೆಗಿನ ಕಾರ್ಯಕ್ರಮಗಳ ತುರಾಯಿ ಮೇಲಿನ ಚಿನ್ನದ ಗರಿ ಅಂತ ಹೇಳ್ಬೋದು. ಆ ರೀತಿಯಲ್ಲಿ ಮಾಡಬೇಕು ಅಂತ ಹೇಳುವಂತ ಉದ್ದೇಶವನ್ನು ಇರಿಸಿಕೊಂಡಿದ್ದೇವೆ. ಮಲಯಾಳದ ಅನೇಕ ನಮ್ಮ ಆತ್ಮೀಯರು, ಸಂಘಟನೆಗಳು ಸಹಕಾರ ನೀಡ್ತವೆ. ಒಂದು ಭಾಷಾ ಬಾಂಧವ್ಯವನ್ನ ಬೆಳೆಸುವಂತ, ನಮಗೆ ಭಾಷಾ ದ್ವೇಷ ಇಲ್ಲ, ಎಲ್ಲ ಭಾಷೆಗಳನ್ನು ಕಲಿಬೇಕು. ಮಂಜೇಶ್ವರ ಗೋವಿಂದ ಪೈ ಅವರು 23 ಭಾಷೆಗಳಲ್ಲಿ ಪರಿಣಿತರಾಗಿದ್ದರು. ಯಾವ ಭಾಷೆಯನ್ನು ಕಲಿಯುವುದರಲ್ಲಿ ಯಾವ ಹಿಂಜರಿಕೆ ಬೇಡ. ನಾವು ಮಲಯಾಳ ಗೊತ್ತಿಲ್ಲ ಅಂತ ಹೇಳುವುದಕ್ಕಿಂತ ಮಲಯಾಳದ ಕೂಡ ನಮ್ಗೆ ಗೊತ್ತು. ಕನ್ನಡಿಗರೆಲ್ಲ ಭಾಷೆಯನ್ನು ಅರಿತಿರುವಂತವ್ರು ಅಂತ ಹೇಳಲಿಕ್ಕೆ ಇಷ್ಟಪಡುವಂತ ನಾವು ಎಲ್ಲ ಭಾಷೆಗಳ ಜೊತೆ ಆ ನಿಟ್ಟಿನಲ್ಲಿ ಮಲಯಾಳಿಗಳು ಸಹಕರಿಸ್ತಾ ಇದ್ದಾರೆ. 23ಕ್ಕೆ ನಾವು ಈ ಒಂದು ದೊಡ್ಡ ಒಂದು ಕಾರ್ಯಕ್ರಮವನ್ನ, ಆ ನಂತರ ನಾವು ಆಲೋಚನೆಯನ್ನ ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ಮುಂಬೈಯಲ್ಲಿ ಒಂದು ಕಾರ್ಯಕ್ರಮ. ನಾವು ಈಗಾಗಲೇ ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿಗೆ ನಮ್ಮ ಇಲ್ಲಿ ಮಸ್ಕತ್ನಲ್ಲಿ ಘಟಕವನ್ನ ರೂಪೀಕರಿಸಿದ್ದೇವೆ. ಅಲ್ಲಿ ಕೂಡ ಕಾರ್ಯಕ್ರಮ ನಡೀತದೆ. ದುಬೈಯಲ್ಲಿ ಈಗಾಗಲೇ 3 ವರ್ಷಗಳಿಂದ ಸತತವಾಗಿ ಕಾರ್ಯಕ್ರಮ ನಡೀತಿದೆ. ಮುಂದಿನ ನಮ್ಮ ಕಾರ್ಯಕ್ರಮ ಮಸ್ಕತ್. ಆ ಬಳಿಕ ಆ ಬಗ್ಗೆ ನಾವು ಯೋಜನೆಯನ್ನ ಹಾಕಿಕೊಳ್ತಾ ಇದ್ದೇವೆ.
ಬಂಧುಗಳೇ, ಅದೇ ರೀತಿ ಈ ಪ್ರಯಾಣದಲ್ಲಿ ನಮ್ಮ ಜೊತೆ ಇನ್ನೊಬ್ಬರು ಸಹ ಜೊತೆಯಲ್ಲಿ ಕಾಣ್ತಾ ಇದ್ದಾರೆ. ವಿಶೇಷವಾಗಿ ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿದ್ದುಕೊಂಡು ಹಲವು ಕಾರ್ಯಕ್ರಮಗಳಲ್ಲಿ ನೇತೃತ್ವ ವಹಿಸಿಕೊಂಡು ಒಳ್ಳೆಯ ಕಾರ್ಯಕ್ರಮ ಮಾಡಿದಂತಹ AR Subbaiah ಕಟ್ಟೆಯವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಬನ್ನಿ, ಅವರಲ್ಲಿ ಮಾತಾಡಿಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ಈ ವಿಶೇಷ ಕಾರ್ಯಕ್ರಮ ಈಗ ನೀವು ತಿರುವನಂತಪುರದಲ್ಲಿ ಕಾರ್ಯಕ್ರಮ ಆಯೋಜಿಸಿದ ತಿಳಿಯಿತು. ಈ ಕಾರ್ಯಕ್ರಮ ಹೇಗೆ ಮಾಡಲಿಕ್ಕೆ, ಯಾವ ರೀತಿಯಲ್ಲಿ ಮಾಡ್ತೀರಿ ಅಂತ ಒಂದು ಹೇಳಿ.
ಇದು ತಿರುವನಂತಪುರದಲ್ಲಿ ನಾವು ಮಾಡುವಂಥದ್ದು ಇದು ಮೊದಲನೇ ಕಾರ್ಯಕ್ರಮ ಅಲ್ಲ. ಈ ಹಿಂದೆ 2 ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ನಮ್ಮ ಉದ್ದೇಶ ಪ್ರಾಧಿಕಾರದಿರಲಿ ನಮ್ದಿರಲಿ, ಉದ್ದೇಶ ಏನಂದ್ರೆ ನಾವು ಎಲ್ಲಿರ್ತೀವಿ, ನಮ್ಮ kannada ದ ಕನ್ನಡಿಗರ ಏನು ಸಮಸ್ಯೆಗಳಿರ್ತದ ಅದನ್ನು ಆಳುವವರ ಗಮನಕ್ಕೆ ತರುವಂಥದ್ದು. ನಾವು ಕಾಸರಗೋಡಿನಲ್ಲಿ ಮಾಡ್ಬೋದಿತ್ತು, ಆದರೆ ಮಾಡಿದರೆ ಇದಾಗುವುದಿಲ್ಲ. ನಾವು ಕಳೆದ 2 ವರ್ಷದ ಕಾರ್ಯಕ್ರಮದ ಯಶಸ್ಸು ಹಾಗೂ ಏನು ಅದರಿಂದ ನಮಗೆ ಲಭಿಸಿದೆ ಅಂತ ಒಂದು ಚಿಂತನೆ ಮಾಡಿಕೊಂಡು ಈ 3ನೇ ವರ್ಷದ ಕಾರ್ಯಕ್ರಮವನ್ನು ಅಲ್ಲಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ
ಈಗ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರೆ ಅದು ನೀವು ಸರ್ಕಾರದ ಗಮನ ಯಾವ ರೀತಿ ಸೆಳೆಯಲಿಕ್ಕೆ ಹೇಗೆ ಅಂತ?
ನಮಗೆ ನೋಡಿ, ಅಲ್ಲಿ ಈಗ ಅಲ್ಲಿಯ ಕನ್ನಡಿಗರನ್ನೆಲ್ಲ, ಅಲ್ಲಿ kannada ಸಂಘಗಳಿದೆ, ತುಂಬಾ ಕನ್ನಡಿಗರಿದ್ದಾರೆ, ಇದು ತುಳು ಸಮಾಜಗಳಿದೆ, ದೇವಸ್ಥಾನಗಳಲ್ಲೆಲ್ಲ ಇರೋದು.
ಹಾ ಹಾ ಹಾ
ಇವರನ್ನೆಲ್ಲ ಒಗ್ಗೂಡಿಸಿ ಒಂದು ಕಾರ್ಯಕ್ರಮ ಮಾಡುವಾಗ ಅಲ್ಲಿಗೆ ನಮಗೆ ನಮ್ಮ ಜನಪ್ರತಿನಿಧಿಗಳು, ಮಂತ್ರಿಗಳು ಇವರೆಲ್ಲ ಬರ್ತಾರೆ. ಅವರಲ್ಲಿ ನಮ್ಮ ಕಾರ್ಯಕ್ರಮಗಳನ್ನು ಹೇಳ್ಬೋದು. ಮತ್ತೆ ನಾವು ಹೀಗೆ ಬಂದಾಗ ನಮಗೆ ಇಲ್ಲಿ CM ಮುಖ್ಯಮಂತ್ರಿಗಳು, ಮಾನ್ಯ ಕೇರಳದ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ನಮ್ಮ ಅಹವಾಲನ್ನು ಅವರಿಗೆ ಹೇಳ್ಬೋದು. ಈ ಕಳೆದ 2 ವರ್ಷಗಳಿಂದ ಇದನ್ನು ಮಾಡ್ತಾ ಬಂದಿದ್ದರಿಂದ ಕೆಲವೊಂದು ಪ್ರಯೋಜನಗಳು ಆದದ್ದನ್ನು ನಾವು ಕಂಡಿದ್ದೇವೆ. ಈ ನಮ್ಮ ಗಡಿ ಪ್ರಾಧಿಕಾರವಾದರೂ ಇದನ್ನೇ ಮಾಡಬೇಕು ಅಂದ್ರೆ ನಾವು ಒಂದು ಸರ್ಕಾರಕ್ಕೆ ತಿಳಿಸಿ ಮುಂದೆ ಹೋಗಬೇಕಾದಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಆ ರೀತಿಯಲ್ಲಿ ಈ ಕೆಲಸವನ್ನು ಈಗ ಇವತ್ತು ನಾವು ಸಭೆ ಸೇರಿ ಆಗಸ್ಟ್ 23ರಂದು ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅಂದ್ರೆ ನಾವೊಂದು ಕೇರಳ ಮತ್ತು ಕರ್ನಾಟಕ ಎರಡು ಸಪ್ತ ಭಾಷಾ ಸಂಗಮ ಭೂಮಿ ಅಂತ ಹೇಳಿ ಏನು ಕಾಸರಗೋಡನ್ನು ಹೇಳ್ತೀವ, ಇಲ್ಲಿ ಎಲ್ಲ ಭಾಷೆಗಳ ಒಂದು ಸಂಗಮ ತಿರುವನಂತಪುರದಲ್ಲಿ ನಮ್ಮ ಅನಂತಪುರಿಯಲ್ಲಿ ನಡೀತಾ ಇದೆ, ನಡಿಬೇಕು ಅಂತ ನಮ್ಮ ಉದ್ದೇಶ. ಅದಕ್ಕೆ ಬೇಕಾದ ರೂಪರೇಷೆಗಳನ್ನು ಹಾಕಿದ್ದೇವೆ, ಅದನ್ನು ಮಾಡಲಿಕ್ಕೆ ನಾವು ಈಗ ಸಜ್ಜಾಗಿದ್ದೇವೆ.
ಈಗ ನೀವು ಗಡಿ ಪ್ರಾಧಿಕಾರ ಸದಸ್ಯರಾಗಿದ್ದೀರಿ. ನಿಮ್ಮಲ್ಲಿ ಇನ್ನೊಂದು ಪ್ರಶ್ನೆ ಏನೆಂದ್ರೆ, ಈ ಕಾಸರಗೋಡಿನ ಸ್ಥಳನಾಮಗಳ ಕುರಿತು ಎರಡು ಮಾತು ಹೇಳ್ಬೋದು. ಅಂದ್ರೆ ಸ್ಥಳನಾಮಗಳು ಅದಲಿ ಬದಲಿ ಆಗ್ತಾ ಇವೆ, ಹೆಸರು ಆಗ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ. ಅದರ ಬಗ್ಗೆ ಒಂದು ಸಮಿತಿಯ ರಚನೆ ಆಗಿದೆ ಅಂತ ಕೇಳಿ ಬರ್ತಾ ಇದೆ. ಅದರ ಮುಂದಿನ ಹೇಗೆ ಅದರ ಬಗ್ಗೆ ಹೇಳಿ.
ಕಾಸರಗೋಡಿನಲ್ಲಿರುವಂತಹ kannada ಸ್ಥಳನಾಮಗಳು ಅದು ಮೂಲ ಮೂಲ ಹೆಸರುಗಳು ಕೆಲವೊಮ್ಮೆ ಇದಾಗ್ತದೆ. ಯಾಕಂದ್ರೆ ಎಲ್ಲಿವರೆಗೆ ಅಂದ್ರೆ ನಮ್ಮ ಮಂಗಳೂರು ಹೋಗಿ ಮಂಗಳಾಪುರಂ ಅಂದ್ರೆ ಆ ಒಂದು ಇದರಲ್ಲಿ ಬರ್ತಾ ಇದೆ. ಇದನ್ನು ನಮ್ಮ ಉದ್ದೇಶ ಏನಂದ್ರೆ, ನೀವು ನಿಮ್ಗೆ ಯಾರಿಗೆ ಜನಗಳ ಬಾಯಿಯಿಂದ ಬಾಯಿಗೆ ಬರುವಂತದ್ದು ಹೆಸರುಗಳಲ್ಲ, ಆದ್ರೆ ನಮ್ಮ ಮೂಲ ಹೆಸರುಗಳು ಏನಿತ್ತ ಆ ಮೂಲ ಹೆಸರುಗಳನ್ನು ಉಳ್ಕೊಳ್ಬೇಕು. ಆ ಹೆಸರಿನ ಅರ್ಥ ಏನೋ ಅದು ಮುಂದಿನ ಜನಾಂಗಕ್ಕೆ ತಿಳಿಬೇಕು. ಅದಕ್ಕೆ ಒಂದು ದಾಖಲೀಕರಣ ಆಗ್ಬೇಕು ಅಂತ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಒಂದು ಸಮಿತಿಯನ್ನು ಮಾಡಿ ಆ ಸಮಿತಿ ಮುಖಾಂತರ ವರದಿಯನ್ನು ಕೊಡ್ಲಿಕ್ಕೆ ಕೇಳಿದ್ದೇವೆ. ಈಗ 5 ಜನರ ಸಮಿತಿ ಆಗಿದೆ ಆಲ್ರೆಡಿ, ಅದು ಸ್ವಲ್ಪ ಕೆಲಸ ಮಾಡ್ತಾ ಇದೆ. ಅದನ್ನು ಮಾಡಿಕೊಂಡು ಮುಂದಿನ ಹಂತದಲ್ಲಿ ಆ ಹೆಸರುಗಳು ಬಂದಾಗ ಅದನ್ನೊಂದು ಪಬ್ಲಿಷ್ ಮಾಡಿ ಇಲ್ಲಿಯ ಕನ್ನಡಿಗರಿಗೆ, kannada ಶಾಲೆಗಳು, kannada ಗ್ರಂಥಾಲಯಗಳಿಗೆಲ್ಲ ಆ ಪುಸ್ತಕವನ್ನು ತಲುಪಿಸ್ಬಿಟ್ರೆ ನಮಗೆ ನಮ್ಮ ಊರಿನ ಹೆಸರುಗಳೇನು, ಮೂಲ ಹೆಸರೇನು, ಅದರ ಅರ್ಥ ಏನು, ಅದು ಹೇಗೆ ಈಗ ಮಾರ್ಪಾಡಾಗ್ತಾ ಇದೆ ಅದನ್ನು ನಮಗೆ ತಿಳಿಬಹುದು. ಆ ತಿಳಿಸಿದರೆ ನಮಗೆ ಮುಂದಿನ ಇದಕ್ಕೆ ಉಪಕಾರ ಅಂತೇಳಿ ನಮ್ಮ ಗಡಿ ಪ್ರಾಧಿಕಾರ ಅದನ್ನು ಗಮನಿಸಿ ಈ ಕೆಲಸಕ್ಕೆ ಮುಂದುವರಿಯಿತು.
ಧನ್ಯವಾದಗಳು AR Subbaiah ಕಟ್ಟೆಯವರಿಗೆ, ಬಹಳ ಒಳ್ಳೆಯ ಮಾಹಿತಿ ನೀಡಿದಿರಿ. ಇನ್ನೊಬ್ಬರು ವಿಶೇಷವಾಗಿ ನಮ್ಮ ಜೊತೆಯಲ್ಲಿದ್ದಾರೆ, ಪೈವಳಿಕೆ ಗ್ರಾಮ ಪಂಚಾಯತ್ ಸದಸ್ಯರು, ಅದೇ ರೀತಿಯಲ್ಲಿ ಗಡಿನಾಡ ಸಾಹಿತ್ಯ ಅಕಾಡೆಮಿ ಒಂದು ಬೆನ್ನೆಲುಬು ಅಂದ್ರೆ ಕೋಶಾಧಿಕಾರಿ, ದುಬೈಯಲ್ಲಿ ಹೋಗಿ ಹಲವು ಕಾರ್ಯಕ್ರಮಗಳನ್ನು ನಿರಂತರ 3 ವರ್ಷಗಳಿಂದ ಮಾಡ್ತಾ ಬಂದಿರೋ ZA Kayyar ಅವರಿದ್ದಾರೆ. ಬನ್ನಿ ಅವರಲ್ಲಿ ಮಾತಾಡಿಸೋಣ. ZA Kayyar ಅವರ ನಮಸ್ತೆ.
ನಮಸ್ತೆ ನಮಸ್ತೆ.
ವಿಶೇಷವಾಗಿ ನೀವೊಬ್ಬರು ಪಂಚಾಯತ್ ಆಡಳಿತದಲ್ಲಿ ಇದ್ದುಕೊಂಡು ಒಂದು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಸೇವೆ ಮಾಡ್ತಾ ಇದ್ದೀರಿ. ಇನ್ನೊಂದು ವಿಶೇಷವಾಗಿ ಹೇಳ್ತಿದ್ರೆ, ನೀವು ಒಂದು ಗಡಿ ಭಾಗದಲ್ಲಿರುವ ಒಂದು ಪಂಚಾಯತಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಇಂಥ ಸಂದರ್ಭದಲ್ಲಿ ಕಾಸರಗೋಡಿನ kannada ಕೆಲಸಗಳು ಅಥವಾ ಇವತ್ತು ನೀವು ತಿರುವನಂತಪುರದಲ್ಲಿ ಮಾಡುವಂತಹ kannada ಕಾರ್ಯಕ್ರಮಗಳು ಕನ್ನಡವನ್ನು ಕಟ್ಟುವಲ್ಲಿ ಹೇಗೆ ಯಶಸ್ವಿ ಮಾಡಲಿಕ್ಕೆ ಆಗ್ತದೆ ಎಂಬ ದೃಷ್ಟಿಯಲ್ಲಿ ನಾನು ನಿಮ್ಮ ಹತ್ರ ಒಂದು ವಿಶೇಷವಾಗಿ ನೀವು ದುಬೈಯಲ್ಲಿ ಸಮೇತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಇದು ಯಾವ ರೀತಿಯಲ್ಲಿ ಕಾಸರಗೋಡಿನ ಒಂದು ಕನ್ನಡದ ಏಳಿಗೆಗೆ ಕಾರಣವಾಗ್ತದೆ?
ಮೊದಲನಾಗಿ ನೀವು ಹೇಳಿದ ಹಾಗೆ ನಾನು ಕರ್ನಾಟಕಕ್ಕೆ ತಾಗಿಕೊಂಡಿರುವಂತಹ ಪೈವಳಿಕೆ ಗ್ರಾಮ ಪಂಚಾಯತ್ನ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿದ್ದೇನೆ. ಕನ್ನಡಿಗರು ಅತಿ ಹೆಚ್ಚು ಸಮಸ್ಯೆಗಳಿರುವುದು ಗಡಿ ಭಾಗದಲ್ಲಿರುವಂತಹ ನಮ್ಮ ಪಂಚಾಯತ್ಗೆ ಒಳಪಟ್ಟಿರುವಂತಹ ಪ್ರದೇಶಗಳಲ್ಲಿ. ಈಗಾಗಲೇ ನಾವು ಕಾಸರಗೋಡಿನಲ್ಲಿ ಕನ್ನಡವನ್ನು ಕಟ್ಟಿ ಬೆಳೆಸಲು ತುಂಬ ಕಾರ್ಯಕ್ರಮವನ್ನೆಲ್ಲ ಮಾಡಿದ್ವಿ. ಅದೇ ರೀತಿ ಕಾಸರಗೋಡಿನ ಹೊರಗೆ ಕೂಡ ಮಾಡ್ತಾ ಇದ್ದೇವೆ.
ಎರ್ನಾಕುಳಂನಲ್ಲಿ ಮಾಡಿದೆವು, ತಿರುವನಂತಪುರದಲ್ಲಿ. ಈ ಎಲ್ಲ ಪ್ರದೇಶಗಳಲ್ಲಿ ಕೂಡ ಈಗ ಎರ್ನಾಕುಳಂನಲ್ಲಿ ಆದರೂ ತಿರುವನಂತಪುರದಲ್ಲಿ ನಮ್ಮ ಕಾಸರಗೋಡಿನ ಕನ್ನಡಿಗರು ತುಂಬ ಮಂದಿ ಅಲ್ಲಿ ಕೂಡ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಂದಾಗಿ ನಮಗೆ ಕನ್ನಡವನ್ನು ಕಟ್ಟಿ ಬೆಳೆಸಲು ಸಾಧ್ಯವಾಗ್ತದೆ. ಸಮಸ್ಯೆ ಎಂಬುದು ನಾವು ಎಷ್ಟೋ ವರ್ಷದಿಂದ ಅನುಭವಿಸ್ತಾ ಇದ್ದೇವೆ. ಈಗ ಏಕೆಂತೇಳಿದ್ರೆ ನಮ್ಮ ಗಡಿ ಭಾಗದಲ್ಲಿರುವ ವರ್ಕಾಡಿ ಗ್ರಾಮ ಪಂಚಾಯತ್, ಆ ಗ್ರಾಮ ಪಂಚಾಯತ್ ಪರಿಪೂರ್ಣವಾಗಿ ಕನ್ನಡಿಗರಿರುವಂಥ ಪಂಚಾಯತ್ ಆಗಿರ್ತದೆ. ಅಲ್ಲಿ ಮಲಯಾಳ ಒಂದು ಶಾಲೆ ಕೂಡ ಇಲ್ಲ. ಅದೇ ರೀತಿ ನಮ್ಮ ಆ ಪರಿಸರದ ಪಂಚಾಯತ್ಗಳಲ್ಲೆಲ್ಲ ಅತಿ ಹೆಚ್ಚು kannada ಕಲಿತವರು ಇರುವಂಥ ಪ್ರದೇಶವಾಗಿರ್ತದೆ. ಇಲ್ಲಿಯ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಅದೇ ರೀತಿ ಇನ್ನಿತರ ಇದಕ್ಕೆಲ್ಲ ಮಂಗಳೂರನ್ನು ಆಶ್ರಯಿಸ್ತಾ ಇದ್ದಾರೆ. ಅವರಿಗೆ ಮಂಗಳೂರಿನಲ್ಲಿ ಕಲೀಲಿಕ್ಕೆ ಹೋಗಲಿಕ್ಕೆ ತುಂಬ ಸಮಸ್ಯೆಗಳು ಕೂಡ ಇದೆ. ಅವರಿಗೆ ಬಸ್ ಪಾಸ್ನ ವಿಷಯದಲ್ಲಿ ನಾವು ಎಷ್ಟೋ ವರ್ಷದಿಂದ ಮಂಜೇಶ್ವರ ಶಾಸಕರ ಸಮೇತ ನಾವೆಲ್ಲರೂ ಕೂಡ ಅದಕ್ಕೆ ಬೇಕಾಗಿ ಒಂದು ಪ್ರಯತ್ನ ಪಡ್ತಾ ಇದ್ದೇವೆ. ಈಗಲೂ ಕೂಡ ಅದನ್ನು ನಮಗೊಂದು ಸರಿಯಾದ ರೀತಿಯಲ್ಲಿ ತರಲಿಕ್ಕೆ ಆಗಲಿಲ್ಲ. ಕಳೆದ ಎರಡು ವರ್ಷಕ್ಕಿಂತ ಮುಂಚೆ ನಮ್ಮ ಸಚಿವರು ನಮಗೆ ಅದಕ್ಕೆಲ್ಲ ಬೇಕಾದಂಥ ಭರವಸೆ ಎಲ್ಲ ತಿರುವನಂತಪುರ ಕಾರ್ಯಕ್ರಮದಲ್ಲಿ ಕೊಟ್ಟಿದ್ದಾರೆ. ಆದರೂ ಕೂಡ ಅದು ಪ್ರಾಬಲ್ಯದಲ್ಲಿ ಈಗಲೂ ಕೂಡ ಬರಲಿಲ್ಲ. ನಮ್ಮ ಕರ್ನಾಟಕ KSRTCಯಲ್ಲಿ ಅವರಿಗೆ ಪಾಸ್ ಸಿಗ್ತಾ ಇದೆ, ಅವರು ಹೋಗ್ತಾ ಇದ್ದಾರೆ. ಆದರೂ ಬೆಳಿಗ್ಗಿನ ಸಮಯದಲ್ಲಿ ಈಗ ನಿಮ್ಗೆ ಗೊತ್ತು, ನಮ್ಮ ಕಾಸರಗೋಡಿಂದ ಮಂಗಳೂರಿಗೆ ಹೋಗುವಂಥ KSRTC ಬಸ್ಗಳು ಆ ಗಂಟೆಗಳನ್ನಿಟ್ಟು ಕೆಲವು ಸಮಯಗಳಲ್ಲಿ ಕರ್ನಾಟಕ KSRTC ಇರುವುದಿಲ್ಲ. ಆ ಸಂದರ್ಭದಲ್ಲಿ ಈಚೆಯಿಂದ ವಿದ್ಯಾರ್ಥಿಗಳು ಹೋಗುವಾಗ ತುಂಬ ತೊಂದರೆಗಳೆಲ್ಲ ಆಗ್ತಾ ಇದೆ. ಅದನ್ನೆಲ್ಲ ಕೂಡ ನಾವು ತಿರುವನಂತಪುರದಲ್ಲಿ ಕಾರ್ಯಕ್ರಮವನ್ನು ಇಟ್ಟುಕೊಂಡು ನಮ್ಮ ಸಚಿವರು ಕಾಸರಗೋಡಿಗೆಲ್ಲ ಸಚಿವರು ಬರಲಿಕ್ಕೆ ತಿರುವನಂತಪುರ ನಮ್ಮ ಕಾರ್ಯಕ್ರಮಕ್ಕೆಲ್ಲ ಕಾರ್ಯಕ್ರಮ ತಲುಪುವುದಿಲ್ಲ. ಆದ ಕಾರಣ ನಾವು ತಿರುವನಂತಪುರದಲ್ಲಿ ಕಾಸರಗೋಡಿನ ಕಾರ್ಯಕ್ರಮವನ್ನು ಇಟ್ಕೊಂಡು ನಾವು ಕಾಸರಗೋಡಿನ ಸಮಸ್ಯೆಯನ್ನು ಸರ್ಕಾರ ಮುಂದೆ ತರುವ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ.
ಓಕೆ, ಜಡ್ಡೆ ಗಜವರ ತುಂಬಾ ಒಳ್ಳೆಯ ಮಾಹಿತಿಯನ್ನು ನೀಡಿದರೆ. ಅದೇ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ ಇನ್ನು ಪತ್ರಕರ್ತರು, ಅದೇ ರೀತಿ ಕಾಸರಗೋಡು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿ ವಿಶೇಷವಾಗಿ ಗಂಗಾಧರ ತೆಕ್ಕೆಮೂಲೆ ಅವರು ಕಳೆದ ಸಲ ತಿರುವನಂತಪುರದಲ್ಲಿ ಕಾರ್ಯಕ್ರಮ ಮಾಡಿದಾಗ ಬಹಳ ಪತ್ರಿಕೆಯಲ್ಲಿ, ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ದೊಡ್ಡ ಒಂದು ಶೀರ್ಷಿಕೆಯನ್ನು ಕಂಡೆ, ಕನ್ನಡದ ರಾಜ್ಯದ ತಿರುವನಂತಪುರದಲ್ಲಿ ಕನ್ನಡದ ಕಹಳೆ ಮೊಳಗಿಸಿದ ಕಾರ್ಯಕ್ರಮಗಳು ಅಂತ ಹೇಳಿ ಒಂದು ದೊಡ್ಡ ಶೀರ್ಷಿಕೆಯನ್ನು ಕಂಡೆ.
ಟ್ರೈನಲ್ಲಿದ್ದೇನೆ.
ನೀವು ಒಂದು ಪತ್ರಕರ್ತರಾಗಿದ್ದುಕೊಂಡು ತಿರುವನಂತಪುರದಲ್ಲಿ ಆಗುವ ಕಾರ್ಯಕ್ರಮವನ್ನು ಹೇಗೆ ನೋಡ ಬಯಸ್ತೀರಿ?
ಒಳ್ಳೆಯ ಪ್ರಶ್ನೆ.
ನಾನು ನಾಳೆ ಬೆಳಿಗ್ಗೆ ಒಂದು ಆಯ್ತಾ, ತೊಂದರೆ ಇಲ್ಲ.
ನಮ್ಮ ಕಾರ್ಯಕ್ರಮಗಳು ನಿರಂತರವಾಗಿ, kannada ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇದೆ.
ಈಗ ಟ್ರೈನಲ್ಲಿ ಫ್ರೀಯಾಗಿ.
ಆ ನಿಟ್ಟಿನಲ್ಲಿ ತಿರುವನಂತಪುರದಲ್ಲಿ ಕೇರಳದ ರಾಜಧಾನಿಯಲ್ಲಿ ನಡೆಯುತ್ತಿರುವುದು ಅತಿ ಸಂತೋಷದ ವಿಷಯ. ಈ ವಿಷಯವನ್ನು ಎಲ್ಲ ಪತ್ರಿಕೆಗಳಲ್ಲಿ, kannada ಮಾಧ್ಯಮದ ಎಲ್ಲ ಪತ್ರಿಕೆಗಳಲ್ಲಿ ಬಿಂಬಿಸುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳು
ಅಂದ್ರೆ ಸದಾ ಪತ್ರಕರ್ತರ ಬೆಂಬಲ ಸಹ ತಿರುವನಂತಪುರದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಸದಾ ಇದ್ದೇ ಇದೆ ಅಂತ.
ಹೌದು, ಸದಾ ನಮ್ಮ ಈ kannada ಪತ್ರಕರ್ತರ ಸಂಘದ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಎಲ್ಲ ಬೆಂಬಲವನ್ನು ಈ ಕಾರ್ಯಕ್ರಮಕ್ಕೆ ನಾವು ನೀಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲೂ ಸಹ ನಿರಂತರವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತಹ ಇಚ್ಛೆಯನ್ನು ಸಹ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ.
ಧನ್ಯವಾದಗಳು ಗಂಗಾಧರ ತೆಕ್ಕೆಮೂಲೆಯವರಿಗೆ. ಅದೇ ರೀತಿ ನಮ್ಮ ಗಡಿನಾಡ ಸಾಹಿತ್ಯ ಸಂಸ್ಕೃತಿ ಅಕಾಡೆಮಿಯ ಅಧ್ಯಕ್ಷರು ಚೆನಿಯಪ್ಪ ನಾಯಕ್, ಹಿರಿಯ ಯಕ್ಷಗಾನ ಕಲಾವಿದರು, ವಿಶೇಷವಾಗಿ ರಾಜೇಂದ್ರ ಪ್ರಸಾದ್ ಅವರಿಂದ ವಿಶೇಷ ಪದಕವನ್ನು ಪಡೆದಂತಹ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ವಿಶೇಷ ಗೌರವಿಸಲ್ಪಟ್ಟಂತ ವ್ಯಕ್ತಿ ಚೆನಿಯಪ್ಪ ನಾಯಕ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರ ನೇತೃತ್ವ ವಿಶೇಷವಾಗಿ ಅಕಾಡೆಮಿಯನ್ನು 3 ವರ್ಷದಿಂದ ಅಧ್ಯಕ್ಷರಾಗಿದ್ದುಕೊಂಡು ದುಬೈಯಲ್ಲಿ ಆಗಿರಲಿ, ಗೋವಾದಲ್ಲಿ ಆಗಿರಲಿ, ತಿರುವನಂತಪುರದಲ್ಲಿ ಆಗಿರಲಿ, ಕೊಚ್ಚಿಯಲ್ಲಿ ಆಗಿರಲಿ ಹಲವು ಕಾರ್ಯಕ್ರಮ ನಿಮ್ಮ ಅಧ್ಯಕ್ಷತೆಯಲ್ಲಿ ಬಹಳ ಯಶಸ್ವಿಯಾಗಿ ನಡೆದಿದೆ. ಈಗ ತಿರುವನಂತಪುರದಲ್ಲಿ ಒಂದು ನೂತನ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಹೋಗಿ ಬರ್ತಾ ಇದ್ದೀರಿ. ಈಗ ಏನು ಅನ್ನಿಸ್ತಾ ಇದೆ ಚೆನ್ನಪ್ಪ ನಾಯಕರೇ ನಿಮಗೆ?
ನಮಸ್ಕಾರ. ಕೇವಲ ಕಾಸರಗೋಡಿನಲ್ಲಿ ಮಾತ್ರ ಬಾರಿಸು kannada ಡಿಂಡಿಮ ಅಲ್ಲ, ಅದನ್ನು ತುಂಬ ದೂರದ ಊರಾದ ತಿರುವನಂತಪುರದಲ್ಲಿ ಕೂಡ ಪಸರಿಸಬೇಕೆಂಬ ಉದ್ದೇಶದಿಂದ ನಾವೆಲ್ಲರೂ ಒಟ್ಟಾಗಿ ಹೋಗಿ ಇವತ್ತೊಂದು ಕಾರ್ಯಕ್ರಮದ ನಿರ್ಣಯವನ್ನು ಕೂಡ ಮಾಡಿಕೊಂಡು ಈಗ ಪುನಃ ನಾವು ನಮ್ಮ ಊರಿಗೆ ತೆರಳುತ್ತಿದ್ದೇವೆ. ಇದೇ ಬರುವ ತಾರೀಕು 23ಕ್ಕೆ ತಿರುವನಂತಪುರದಲ್ಲಿ ನಮ್ಮ ಕಾರ್ಯಕ್ರಮ ಭಾರಿ ವಿಜೃಂಭಣೆಯಿಂದ ನಡೀತದೆ ಅಂತ ಹೇಳುವುದಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ.
ಬಂಧುಗಳೇ, ನಮ್ಮ ಈ ಪ್ರಯಾಣದಲ್ಲಿ ಹಲವು ವ್ಯಕ್ತಿಗಳಿದ್ರು. ಅದೇ ರೀತಿಯಲ್ಲಿ ಇನ್ನೊಬ್ಬರು ಹಿರಿಯ ಪತ್ರಕರ್ತರು ಪುರುಷೋತ್ತಮ ಇದ್ದಾರೆ. ಅವರು ಸಹ ನಮ್ಮ ಜೊತೆಯಲ್ಲಿ ಇದ್ರು. ಅದೇ ರೀತಿಯಲ್ಲಿ ನಮ್ಮ AR Subbaiah Katte, Ravi Naikapu, Gangadhara Tekkemule ಎಲ್ಲರೂ ಜಡ್ಡೆ ಕೈಯಾರಾಗಿರ್ಲಿ, ಒಂದಷ್ಟು ನಮ್ಮ ಮನಸ್ಸಲ್ಲಿದ್ದೊಂದು ಪ್ರಶ್ನೆ, ತಿರುವನಂತಪುರದಲ್ಲಿ ಯಾಕೆ kannada ಕಾರ್ಯಕ್ರಮ ಅಂತ. ಆದರೆ ಅದಕ್ಕೆ ಒಂದು ಒಳ್ಳೆಯ ಉತ್ತರವನ್ನು ಇವತ್ತು ನೀಡಿದ್ದೀರಿ. ಕೆಲವರ ಪ್ರಶ್ನೆಗಳಿಗೆ ಇದೊಂದು ಈ ಮಾಧ್ಯಮದ ಮೂಲಕ ಮಾಡಿದ ಈ ಒಂದು ನಮ್ಮ ಚರ್ಚೆ ಅಂತ ಹೇಳುವುದು ಇದೊಂದು ಒಳ್ಳೆಯ ಒಂದು ಮನವಿ ಗೊತ್ತಾಗಿದೆ. ಇದನ್ನು ನೋಡುವ ಎಲ್ಲ ಪ್ರೇಕ್ಷಕರಿಗೆ ಸಹ ಒಂದಷ್ಟು ನಮ್ಮ kannada ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದು ಕನ್ನಡದ ಕಟ್ಟುವ ಕಾಸರಗೋಡಿನ ಕನ್ನಡದ ಎಲ್ಲ ಏಳಿಗೆಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವಲ್ಲಿ ಇಂತಹ ಕಾರ್ಯಕ್ರಮಗಳು ನಿರಂತರ ನಡೆಯಲಿ, ಯಶಸ್ವಿಯಾಗಲಿ ಅಂತ ಹೇಳುತ್ತಾ ಎಲ್ಲರಿಗೂ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳುತ್ತಾ ವಿರಮಿಸ್ತಿದ್ದೇನೆ. ಜೈ ಭಾರತ್, ಜೈ ಕನ್ನಡಾಂಬೆ.